ನಾಲ್ಕು ವರ್ಷ ಆಯ್ತು ಈಗ ನಾ ಇವು ಆನಂದ್ ಅಗ್ರೋದು ಎಲ್ಲನೂ ಯೂಸ್ ಮಾಡ್ತೀನಿ. ಪ್ರತಿಯೊಂದು ಟಾನಿಕಲ್ಲಿ ಏನು ಹೇಳಿದೆ ಇವು ಇವ್ರನ್ನ ಬಿಟ್ಟು ಇನ್ನೂ ಸಾಕಷ್ಟು ಸಿಗ್ತಾವಲ್ಲ ಥರ ಎಲ್ಲನೂ ಅವ್ರನ್ನೇ ಯೂಸ್ ಮಾಡ್ಕೊತೀನಿ. ಅದರಿಂದ ನನ್ನ ರಿಸಲ್ಟು ಭಾಳ ಟಾಪ್ ಅನ್ಸದೆ. ನನ್ನ ನಂತರ ಮುಂದೆ ನಾ ಏನಾದ್ರು ಕೆಲವೊಂದು ರೈತರಿಗೂ ಹೇಳೀನಿ, ಅವರು ಯೂಸ್ ಮಾಡತ್ತಾರ, ಅವ್ರ ಹೊಲ್ದಾಗೂ ಚಲೋ ರಿಸಲ್ಟ್ ಬರತ್ತೆ. ನಮಸ್ಕಾರ ರೈತ ಬಾಂಧವ್ರೆ, ನನ್ನ ಹೆಸರು ರಾಜೇಶ್ ಪಡಗಾನೋರ್ ಅಂತೇಳಿ, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು, ಡೋಣೂರು ಊರು ನಂದು. ಎಂಬತ್ನಾಲ್ಕು ಸರ್ವೆ ನಂಬರ್ ನನ್ನ ತೋಟದ ದ್ರಾಕ್ಷಿದು. ಒಂದು ದ್ರಾಕ್ಷಿ ನಾವು ಅಕ್ಟೋಬರ್ ಚಾಟ್ನಿಯಿಂದ ಅಲ್ಲಿಂದ ಇಲ್ತನ ಏನೇನು ಮಾಡಿದೆವು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ವಿವರವಾಗಿ ಹೇಳ್ತೀನಿ ನಿಮ್ಗೆ. ಫಸ್ಟ್ ದ್ರಾಕ್ಷಿ ಚಾಟ್ನಿ ಮಾಡೋಕ್ಕಿಂತ ಮುಂಚೆ ನಾವು ಆನಂದ್ ಅಗ್ರೋ ಕೇರ್ ಬ್ಯಾಕ್ಟೋ ಕಿಟ್ ಅಂತ ಬರ್ತದೆ. ಇದನ್ನು ಚಾಟ್ನಿ ಮಾಡೋಕ್ಕಿಂತ ಮುಂಚೆ ಒಂದು ವಾರ ಮೊದಲು ಇದನ್ನು ಕೆಳಗೆ ಬಿಟ್ಟಿವಿ. ಇದ್ರದ್ದು ಹೆಲ್ಪ್ ನಮ್ಗೆ ಬಿಳಿ ಬೇರಿನ ಸಂಖ್ಯೆನೂ ಜಾಸ್ತಿ ಆಯಿತು. ಅಲ್ಲಿಂದ ಫಾಸ್ಫರಸ್ ಪೊಟ್ಯಾಶ್ ಎಲ್ಲ ಅಪ್ಟೇಕ್ ಮಾಡಿಕೊಡೋ ಕೆಲಸನೂ ಮಾಡ್ತು. ಮುಂದೆ ಅದಾದ್ಮೇಲೆ ನಾವು ರೂಟ್ ಬಿಡಲಿಲ್ಲ, ಅದು ಯಾವುದೋ ರೂಟಿಗೆ ಇಂಪ್ರೂವ್ ಆಗಂಥದ್ದು ಏನೂ ಯೂಸ್ ಮಾಡಲಿಲ್ಲ. ಅದ್ರ ಮೇಲೆ ಕಂಟಿನ್ಯೂ ಮಾಡ್ಕೊಂಡು ಬಂದೀವಿ. ಅದು ಒಂದೇ ಬಿಟ್ಟಿದ್ದಕ್ಕೆ ನಮ್ಗೆ ಚಲೋ ಇಂಪ್ರೂವ್ಮೆಂಟು ಕಾಣಿಸ್ತಲ್ದಾಗ. ಇದಾದ್ಮೇಲೆ ಮುಂದೆ ಹೂ ಕರಗಬಾರ್ದು ಅಂಥೇಳಿ ಫಸ್ಟ್ ಟೈಮ್ಗೆ ಒಂಬತ್ತು ಹತ್ತನೇ ದಿವ್ಸಕ್ಕೆ ಹತ್ತನೇ ದಿವ್ಸಕ್ಕೆ ಪೊಂಗದಂತ ಹೊರಗೆ ಬರೋ ಟೈಮ್ಗೆ Efficient C P P use ಮಾಡ್ಕೊಂಡು ಇದನ್ನು ಚಲೋ ರಿಸಲ್ಟ್ ಬಂತು. ಇದಾದ್ಮೇಲೆ ಮುಂದೆ ಒಂದು ದಿನ ಬಿಟ್ಟು ಬ್ರಿಲಿಯಂಟ್ ಅಂತೇಳಿ ಹೂ ಕರಗಬಾರ್ದು ಅಂತೇಳಿ ಬ್ರಿಲಿಯಂಟ್ ಯೂಸ್ ಮಾಡ್ಕೊಂಡೀವಿ. ಇದು ಚಲೋ ರಿಸಲ್ಟ್ ಬಂತು, ಇದನ್ನು ಚಲೋ ರಿಸಲ್ಟ್ ಬಂತು, ಇದು ಚಲೋ ರಿಸಲ್ಟ್ ಬಂತು. ಅದಾದ್ಮೇಲೆ ಮುಂದೆ ಏನು ಮಾಡಿದೇವಿ, ಈ ಸ್ಪ್ರೇ ಎಲ್ಲ ಮಾಡ್ಕೊತ ಹೋದ್ವಿ. ಹದಿನೈದು ಹದಿನಾರು ದಿವ್ಸಕ್ಕೆ ಗೊನಿ ಸಂಖ್ಯೆನ ಅಂದ್ರೆ ಸೈಜ್ ಹೆಚ್ಚು ಮಾಡಬೇಕಾಗಿತ್ತು. ಆ ಟೈಮ್ನಾಗ ಫಸ್ಟಿಗೆ ಅರ್ಥೋಸಿಲ್ ಅಂತೇಳಿ ಯೂಸ್ ಮಾಡಿದೆವು ನಾವು. ಅರ್ಥೋಸಿಲ್ ಜೊತೆ ಆರುನೂರು ಲೀಟ್ರ್ ನೀರಿಗೆ ಬರೀ ಎರಡು ಗ್ರಾಮ್ ಜೆ ಹಾಕಿ ಅರ್ಥೋಸಿಲ ಇದ್ರ ಜೊತೆ ಜಿಂಕ್ ಹಾಕೊಂಡು ಸ್ಪ್ರೇ ತೊಗೊಂಡೇವಿ. ಈಗ ಸೈಜು ಚಲೋ ಆಯಿತು. ಅದಾದಮೇಲೆ ಮುಂದೆ ಒಂದಿನ ಗ್ಯಾಪ್ ಬಿಟ್ಟು ಮುಂದೆ ಕ್ರಾಪ್ ಟಾನಿಕ್ ಅಂತ ಯೂಸ್ ಮಾಡಿದೆವು. ಇದ್ರ ಜೊತೆ ಟಾಕಿಗೆ ಮೂರು ಗ್ರಾಮ್ ಜೆ ಹಾಕಿ ನಾವು ಟಾಕಿ ಮೂರು ಗ್ರಾಮ್ ಜೆ ಹಾಕಿ ಸ್ಪ್ರೇ ತೊಗೊಂಡೇವಿ. ಅಲ್ಲಿಂದ ಗೊನಿದೆಲ್ಲ ರೆಕ್ಕಿ ಅದೆಲ್ಲ ಚಲೋ ಬಂದು ಮುಂದೆ ಸೈಜ್ ಚಲೋ ಆಯ್ತು. ಇಷ್ಟು ವರ್ಷನಾಗ ಈ ಸಾರಿ ಸೈಜು ಚಲೋ ಆಯಿತು. ಇದಾದ್ಮೇಲೆ ಮುಂದೆ ಇಷ್ಟೆಲ್ಲ ಮಾಡ್ಕೊಂಡು ಚಲೋ ಬಂತು ಪಡ. ಈ ಅರ್ಥೋಸಿಲ್ ಯೂಸ್ ಮಾಡೋದ್ರಂತ ಪಡನೂ ಹೆಲ್ದಿ ಉಳಿತು. ಈಗ ಅರವತ್ತ ಮೂರನೇ ದಿನ ನಮ್ಮ ಪಡ ನೋಡ್ಬೋದು ನೀವು, ಈ ಥರ ಅದ. ಇದಾದ್ಮೇಲೆ ಮುಂದೆ ಕಾಳು ಸೆಟ್ಟಿಂಗ್ ಬಂದೇವು. ಕಾಳು ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಕಾಳು ಸೆಟ್ಟಿಂಗ್ದೊಳಗೆ ಸೈಜ್ ಫಾಸ್ಟ್ ಅಂತ ಹಾಕೊಂಡು ನಾವು ಕಾಳು ಸೆಟ್ಟಿಂಗ್ ಜಿ ಎ ಮಾಡ್ಕೊಂಡ್ವಿ. ಇದು ಅವಾಗ ಸೈಜ್ ಅಂದ್ರೆ ಕಾಳು ಉದ್ರದಾಲಿ ಇದಾಲಿ ಎಲ್ಲ ಕಾಳು ಸೆಟ್ಟಿಂಗ್ ಜಿ ಎ ಮಾಡೋ ಸೈಜ್ ಫಾಸ್ಟ್ ಅಂತ ಹಾಕೊಂಡ್ವಿ. ಇದ್ರದ್ದು ಟಾಪ್ ರಿಸಲ್ಟ್ ಬಂತು. ಕಾಳು ಸೈಜ್ ಆಯಿತು, ಅಲ್ಲಿಂದ ಎಲ್ಲ ಥರ ಈ ತುಂಬ ಇದ್ರೊಳಗೆ ಗಟ್ಟಿ ಆಯಿತು, ಕಾಳು ಡ್ರಾಪ್ ಆಗೋದು ಬಂದಾಯಿತು. ಸೈಜ್ ಫಾಸ್ಟ್ ಆದ್ಮೇಲೆ ಮುಗೀತಾ. ಅಲ್ಲಿಂದ ಇಷ್ಟು ಮಾಡ್ಕೊಂಡಾದ್ಮೇಲೆ ಮುಂದೆ ಐವತ್ತನೇ ದಿವ್ಸಕ್ಕೆ ಹೊಳ್ಳಿ ಬ್ಯಾಕ್ಟೋ ಕಿಟ್ ಮತ್ತೆ ಯೂಸ್ ಮಾಡ್ಕೊಂಡೆ ನಾನು. ಐವತ್ತನೇ ದಿವ್ಸಕ್ಕೆ ಬ್ಯಾಕ್ಟೋ ಕಿಟ್ ಯೂಸ್ ಮಾಡಿಕೊಂಡು ಅದ್ರ ಮೇಲೆ ಹೊಳ್ಳಿ ನಾ ಯಾವುದೋ ರೂಟಲ್ಲಿ ಅದು ಏನೂ ಬಿಟ್ಟಿಲ್ಲ. ಈಗ ಅರವತ್ತು ಅರವತ್ತೊಂದನೇ ದಿನ ಪ್ಲಾಟ್ ನಂದು. ಈ ಎರಡು ಮೂರು ದಿನದ ಹಿಂದೆ ಬೋಲ್ಡ್ ಸೈಜ್ ಅಂತ ಯೂಸ್ ಮಾಡೀನಿ ನಾ, ಸೈಜ್ ಆಗ್ಬೇಕಂತ ಹೇಳ್ರಿ ಬೋಲ್ಡ್ ಸೈಜ್ ಯೂಸ್ ಮಾಡ್ಕೊಂಡಿನಿ. ಇನ್ನೂ ಈ ಮೂರು ದಿನ ಆಯಿತು, ಇನ್ನೂ ಸೈಜ ಈಗ ಸೈಜ್ ಸ್ವಲ್ಪ ಕಮ್ಮಿ ಇತ್ತು, ಬೋಲ್ಡ್ ಸೈಜ್ ಯೂಸ್ ಮಾಡ್ಕೊಂಡಿನಿ. ಎರಡು ಮೂರು ದಿನ ಆಗ್ಯದ. ಇದ್ರ ಇನ್ನೂ ಒಂದು ಐದಾರು ದಿನ ತನಕ ಇದ್ರದ್ದು ರಿಸಲ್ಟ್ ಬರ್ತದೆ ಅನ್ಸೆ ನನಗೆ. ಹೋದ ಸರನು ಇವಕ್ಕನ್ನೆಲ್ಲ ಯೂಸ್ ಮಾಡ್ಕೊಂಡೆ ಕಾಳು ದಪ್ಪ ಮಾಡಿದ್ವಿ. ಈ ಸರಿ ಕಾಳಿಂದು ಸೈಜಿನ ಸಂಖ್ಯೆ ಕೆಲವೊಂದು ಕಡೆ ನಾನು ಹೋಗಿ ನೋಡಿದಾಗ ಕಮ್ಮಿ ಅದ, ಆದ್ರೆ ನಾನು ಹೊಲ್ದಾಗ ನೋಡೋಕೆ ನಮ್ಮ ಸೈಜಿನ ಸಂಖ್ಯೆ ಚಲೋ ಅದ ಅಂತ ಅನ್ಸೋದು ಕಾಳು ಸೈಜಿಂದು. ಇನ್ನೊಂದು ಸರ್ತಿ ಬೋಲ್ಡ್ ಸೈಜೇ ಯೂಸ್ ಮಾಡ್ಕೋಬೇಕು, ಇನ್ನೊಂದು ಸಾರಿ ಜಿ ಎ ತೊಗೋಬೇಕು ಅನ್ನೋ ವಿಚಾರನಾಗದಿನ್ನ. ಚಲೋ ಅದ ಟೋಟಲ್ ಆನಂದ್ ಅಗ್ರೋದ್ ನಾ ಏನು ಯೂಸ್ ಮಾಡೇನಿ ರೀ. ಇದು ಅಲ್ಲದೆ ಚಿಲೆಟೆಡ್ ಜಿಂಕ್, ಬೋರಾನ್ ಅಲ್ಲಿ ಯಾವುದೇ ಅಲ್ಲಿ ನೀವು ನೋಡ್ರಿ ಯೂಸ್ ಮಾಡ್ಕೊಂಡು ಹೆಂಗದವು. ಅಲ್ಲಿಂದ ಬ್ಯಾಕ್ ಬ್ಯಾಕ್ಟೀರಿಯಾಗಳದು ಡರ್ಮಸ, ಡಾಕ್ಟರ್ ಕ್ಲೋರೋ, ಡಾಕ್ಟರ್ ಫ್ಲೋರೋ ಅದು ಎಲ್ಲ ಬರ್ತಾವೆ. ಅವ್ರದ್ದು ಭಾಳ ಟಾಪ್ ರಿಸಲ್ಟ್ ಅದು. ನೀವು ಯೂಸ್ ಮಾಡಿ ನೋಡಿರಿ ಗೊತ್ತಾಕ. ನಾನು ನಾಲ್ಕು ವರ್ಷ ಆಯ್ತು ಈಗ ನಾ ಇವು ಆನಂದ್ ಅಗ್ರೋದು ಎಲ್ಲನೂ ಯೂಸ್ ಮಾಡ್ತೀನಿ. ಪ್ರತಿಯೊಂದು ಟಾನಿಕ್ ಅಲ್ಲಿ ಏನು ಹೇಳಿದೆ ಇವು ಇವ್ರನ್ನ ಬಿಟ್ಟು ಇನ್ನೂ ಸಾಕಷ್ಟು ಸಿಗ್ತಾವಲ್ಲ ಥರ ಎಲ್ಲನೂ ಅವ್ರನ್ನೇ ಯೂಸ್ ಮಾಡ್ಕೊತೀನಿ. ಅದರಿಂದ ನನ್ನ ರಿಸಲ್ಟು ಭಾಳ ಟಾಪ್ ಅನ್ಸದೆ. ನನ್ನ ನಂತರ ಮುಂದೆ ನಾ ಏನಾದ್ರು ಕೆಲವೊಂದು ರೈತರಿಗೂ ಹೇಳಿನಿ, ಅವರು ಯೂಸ್ ಮಾಡತ್ತಾರ, ಅವ್ರ ಹೊಲ್ದಾಗೂ ಚಲೋ ರಿಸಲ್ಟ್ ಬರತ್ತೆ. ಎಲ್ಲ ರೈತ ಬಾಂಧವರು ಯೂಸ್ ಮಾಡಿ ನೋಡಿರಿ, ಒಂದು ಸಲ ಗೊತ್ತಾಕ ನಿಮ್ಮ ಟಾಪ್ ರಿಸಲ್ಟ್. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.